ವಿವಾದಿತ ದತ್ತಪೀಠ ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ಸೂಫಿಗಳ ಧಾರ್ಮಿಕ ಪರಂಪರೆಗೆ ಧಕ್ಕೆಯಾಗಿದೆ ನಮ್ಮ ಸಂವಿಧಾನಾತ್ಮಕ ಮೌಲ್ಯಗಳ ಮೇಲೆ ನೇರವಾಗಿ ಹೊಡೆತ ಬೀಳುತ್ತಿದೆ ಎಂದು ಸೈಯದ್ ಬುಡನ್ ಷಾ ಖಾದ್ರಿ ವಂಶಸ್ಥರು ದತ್ತಪೀಠ ಹಿಂದೂ ಅರ್ಚಕರ ನೇಮಕ ವಿವಾದ ಸುಪ್ರೀಂ ಕೋರ್ಟ್ಗೆ ಅಫಿಡೇವಿಟ್ ಸಲ್ಲಿಸಿರುವುದು ರಾಜಕೀಯ ಷಡ್ಯಂತ್ರವಾಗಿ ಕಾಣುತ್ತಿದೆ ಎಂದು ಸುದ್ದಿಗೋಷ್ಠಿ ನಡೆಸಿದರು ಬಿಜೆಪಿಯಂತೆ ಕಾಂಗ್ರೆಸ್ ಸರ್ಕಾರವು ನಮಗೆ ಮೋಸ ಮಾಡ್ತಾ ಇದೆ ಬಿಜೆಪಿಯವರಿಗೆ ಹೆದರಿ ಸಭೆಯಲ್ಲಿ ಜಮೀರ್ ಅವರು ನಮ್ಮನ್ನ ಮಾತನಾಡದಂತೆ ತಡೆದ್ರು ಎಂದು ಶಾಖಾದ್ರಿ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು ಸರ್ಕಾರ ಆಡಳಿತದಲ್ಲಿರುವಾಗ ನಮಗೆ ಬುಡೇನ್ ಹಾಗೂ ದಾದಾ ಹಯಾತ್ ಮಿರ್ಕಲಂದು ಬಾಬಾ ಬುಡೇನ್ ದರ್ಗಕ್ಕೆ ಒಂದು ಮೋಸ ಮಾಡಿತ್ತು ಯಾವ ರೀತಿಯಲ್ಲಿ ಅಂದರೆ ಅಲ್ಲೊಂದು ಅರ್ಚಕರನ್ನು ಹೊಸದಾಗಿ ಅಪಾಯಿಂಟ್ಮೆಂಟ್ ಮಾಡಿ ನಂತರ ಅಲ್ಲಿ ಪೂಜೆ ಹೊಸದಾಗಿ ಒಂದು ಆಚ ಅರ್ಚನೆ ಒಂದು ಪೂಜೆಯನ್ನು ಮಾಡಿ ನಮಗೆ ಒಂದು ಮೋಸ ಮಾಡಿತ್ತು ಅದಕ್ಕೋಸ್ಕರ ಹಲವು ವಿರೋಧಗಳು ನಾವು ಮಾಡಿದ್ವಿ ನಂತರ ಪ್ರತಿಭಟನೆ ಕೂಡ ಆಗಿತ್ತು ಇಟ್ಟಿಗೆ ಹೋಗಿದ್ವಿ ನಾವು ಇಷ್ಟೆಲ್ಲ ನಾಯಕರು ಎಲ್ಲ ಇದ್ವಿ ನಾಲ್ಕು ನಾಲ್ಕು ಜನಗೆ ಮಾತಾಡೋಕ್ಕೆ ಅವಕಾಶ ಇದೆ ಅಂತ ಡಿ ಸಿ ಮೇಡಮ್ ಒಂದು ಡೈರೆಕ್ಷನ್ ಇತ್ತು ಅದೇ ರೀತಿಯಲ್ಲಿ ಜಿ ಪರಮೇಶ್ವರ್ ಸಾಹೇಬರು ಕೂಡ ಅದೇ ರೀತಿಯಲ್ಲಿ ಡೈರೆಕ್ಷನ್ ಕೊಟ್ಟರು ಆದರೆ ಅಲ್ಲಿ ಎರಡು ಸ್ವಾಮಿಗಳಿಗೆ ಅವಕಾಶ ಮಾಡಿ ಎರಡು ಸ್ವಾಮಿಗಳಿಗೆ ಮಾತಾಡಕ್ಕೆ ಕೊಟ್ಟರೆ ಇವ್ರು ಏನು ಮಾಡಬೇಕಿತ್ತು ಅಂದರೆ ಇಲ್ಲಿ ಒಂದು ನಮ್ಮ ಆಲಿಮ್ಗಳಿಗೆ ಅಥವಾ ಉಲಮಗಳಿಗೆ ಕೂಡ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಿತ್ತು ಇಲ್ಲಿ ಎರಡು ಜನ ಕೂಡ ದರ್ಗಾ ಆಗನೇಶ್ ಮಾತಾಡಿದ್ದಾರೆ ನಂತರ ಫಸ್ಟು ಎಮ್ ಎಲ್ ಎ ಮಾತಾಡಿ ಅಂದರೆ ಎಮ್ ಎಲ್ ಎ ಅವರು ತಮ್ಮಯ್ಯವರು ಶಾಸಕರು ಏನು ಮಾಡಿದ್ರು ಇಲ್ಲ ಸಿ ಟಿ ರವಿಯವರು ಮಾತಾಡಲಿ ಅಂತ ಹೇಳಿದರು ಸಿ ಟಿ ರವಿಯವರು ಇಲ್ಲೂ ದತ್ತಾಪೀಠ ಬೇರೆ ಬಾಬಾ ಬುಡೇನ್ ದರ್ಗಾ ಬೇರೆ ಅಂತ ಹೇಳ್ತಾರೆ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಅವಾಗ ನಾವು ನಮ್ಮ ಹತ್ರ ದಾಖಲೆ ಇದೆಯಲ್ಲ ಅದನ್ನ ನಾವು ತೋರ್ಸಕ್ಕೆ ನಾವು ಕೈ ಎತ್ತಿದ್ವಿ ಆದರೆ ಏನು ಮಾಡ್ತಾರೆ ಜಮೀರ್ ಅವರು ಹೆದರಿ ಬೇಡ ಬೇಡ ತಡೀರಿ ಅಂತಾರೆ ಅಂದರೆ ಅವ್ರಿಗೆ ಹೆದರಿಕೆ ಇದೆ ಯಾರಿಗೆ ಸಿ ಟಿ ಅವ್ರದ್ದು ಅದು ಬೇರೆ ಬಿ ಜೆ ಪಿ ಅದೇ ಅದೇ ರೀತಿಯಲ್ಲಿ ಬೇರೆ ಪಕ್ಷವರು ಇವ್ರಿಗೆ ಬೇರೆ ಪಾರ್ಟಿಯವರು ಇವ್ರಿಗೆ ವೋಟ್ ಹಾಕಲ್ಲ ಅಂತ ಈ ಥರ ಹೆದರಿಕೆ ಬೇಡ ನ್ಯಾಯಬದ್ಧವಾಗಿ ತಾವು ಡಿಸೈಡ್ಮೆಂಟ್ ತಗೊಬೇಕಾಗುತ್ತೆ ಒಂದೊಂದು ಟೈಮಲ್ಲಿ ವೋಟ್ ಬ್ಯಾಂಕಿನ ನೋಡಬೇಡ್ದು ಯಾಕಂದರೆ ಇಲ್ಲಿ ನಾವು ನ್ಯಾಯಬದ್ಧವಾಗಿ ತೀರ್ಪು ನ್ಯಾಯ ಕೊಟ್ಟರೆ ಆವಾಗ ಜನ ನಿಮ್ಮ ನಿಮ್ಮ ಹಿಂದೆ ಇರ್ತಾರೆ ನಂತರ ಒಂದು ಭರವಸೆ ಇತ್ತು ಮುಂದಿನ ದಿನಗಳಲ್ಲಿ ಒಂದು ಗೌರ್ಮೆಂಟ್ ಚೇಂಜ್ ಆದಮೇಲೆ ಕಾಂಗ್ರೆಸ್ ಸರ್ಕಾರ ಒಂದು ನ್ಯೂಟ್ರಲ್ ಆಗಿ ಎಲ್ಲರಿಗೋಸ್ಕರ ಒಂದು ಡಿಸೈಡ್ಮೆಂಟ್ ತರಬಹುದು ಅವರು ಕೂಡ ಡಿಸೈಡ್ಮೆಂಟ್ ತಗೊಬಹುದು ಅಂತ ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಮೇಲೆ ಆ ಏನು ಕಮಿಟಿ ಇದೆ ವ್ಯವಸ್ಥಾಪನಾ ಸಮಿತಿ ಅಲ್ಲಿ ಬರೀ ಒಂದು ಒಂದು ಮುಸಲ್ಮಾನರಿಗೆ ಇಟ್ಕೊಂಡು ಅಲ್ಲಿ ನಡೆಸ್ತಿದ್ದಾರೆ ಅದು ಕೂಡ ಅವರು ಕ್ಯಾನ್ಸಲ್ ಮಾಡಿ ಬೇರೆ ಸಮಿತಿಯನ್ನು ಒಂದು ಮ್ಯಾನೇಜಿಂಗ್ ಕಮಿಟಿ ತಂದಿಲ್ಲ ನಂತರ ಏನು ಮಾಡಿದ್ದಾರೆ ಅಂದರೆ ಡಿಲೇ ಮಾಡ್ಕೊಂಡು ಬರ್ತಿದ್ರು ಅಫಿಡೆಫಿಟ್ಟು ಕ ಸುಪ್ರೀಂ ಕೋರ್ಟಿಗೆ ಕಲಿಸ್ತಾ ಇರಲಿಲ್ಲ ನೆಗ್ಲೆಕ್ಟ್ ಮಾಡ್ತಿದ್ರು ಆದರೆ ಸುಪ್ರೀಂ ಕೋರ್ಟು ಒಂದು ಡೈರೆಕ್ಷನ್ ಕೊಟ್ಟ ಮೇಲೆ ಹಲವು ಬೇಗ ಬೇಗ ಇಮಿಡಿಯೇಟಾಗಿ ಒಂದು ಒಳಗಡೆ ಇವರು ಒಂದು ಎಲ್ಲರದ್ದು ಅಹವಾಲುಗಳನ್ನು ತಗೊಂಡು ಪಡೆದು ಒಂದು ಡಿಸೈಡ್ಮೆಂಟ್ ಕೊಡೋಣ ಅಂದರೆ ಇವರು ಇವಾಗ ಪ್ರಜಾವಾಣಿಯನ್ನು ರಿಪೋರ್ಟ್ ನಾವು ನೋಡಿದ್ರೆ ಇವರು ಯಾವುದೇ ಚೇಂಜಸ್ತು ಬಿ ಜೆ ಪಿಯ ವಿರುದ್ಧವಾಗಿ ಏನು ಇರಲಿಲ್ಲ ಏನಿದೆ ಅಂದರೆ ಜ ಅದೇ ಅರ್ಚಕನ್ನು ಕೂಡ ನಾವು ಅಪಾಯಿಂಟ್ ಮಾಡ್ತೀವಿ ಮುಜಾವರ್ ಮತ್ತು ಅರ್ಚಕರನ್ನು ಗೌರ್ಮೆಂಟು ಸರ್ಕಾರ ಅಪಾಯಿಂಟ್ ಮಾಡುತ್ತೆ ನಂತರ ಜಸ್ಟು ಚೇಂಜಸ್ ಏನು ಮಾಡಿದ್ದಾರೆ ಅಂದರೆ ಡಿ ಸಿಯಲ್ಲಿ ಸುಪ್ರೀಮ್ ಆಗಿರ್ತಾರೆ ಅಲ್ಲಿಗೆ ಒಂದು ವ್ಯವಸ್ಥಾಪನಾ ಸಮಿತಿಗೆ ಡಿ ಸಿ ನಂತರ ಎಸ್ ಪಿ ಅವರು ಇರ್ತಾರೆ ನಂತರ ಒಂದು ಶಾಖಾದ್ರಿ ಒಂದು ಮೆಂಬರ್ ಆಗಿ ಇರ್ತಾರೆ ಅಂತ ಇಲ್ಲಿ ಶಾಖಾದ್ರಿ ಹಾಗೂ ಸಜ್ಜಾದ ನಶೀನ್ ಇದು ಬೇರೆ ಬೇರೆ ಎರಡು ಹುದ್ದೆಗಳು ಬೇರೆ ಆಗಿರುತ್ತೆ ಶಾಖಾದ್ರಿ ಮೀನ್ಸು ಅಲ್ಲಿ ಒಂದು ಏಜೆಂಟ್ಸ್ ಆಗಿರ್ತಿದ್ರು ಸಾವಿರದ ಒಂಬೈನೂರ ನಲವತ್ತ ಏಳರ ಹಿಂದೆ ಅಲ್ಲಿ ಎಲ್ಲ ತಾವು ಒಂದು ಡಾಕ್ಯುಮೆಂಟ್ ಮಹಾರಾಜ ಡಾಕ್ಯುಮೆಂಟ್ ನೋಡಿದ್ರೆ ಏಜೆಂಟ್ಸ್ ಅಂದರೆ ಶಾಖಾದ್ರಿಗಳಿಗೆ ಹೇಳ್ತಿದ್ವಿ ಸಜ್ಜಾದ ನಶೀನ್ ಇಸ್ ಎ ಸುಪ್ರೀಮು ಆ ದರ್ಗಾಗೆ ಮಠಗಳಿಗೆ ಅಲ್ಲಿ ಮಠಾಧೀಶರು ಹೆಂಗಿರ್ತಾರೆ ಮಠಾಧಿಪತಿ ಹೆಂಗಿರ್ತಾರೆ ಅದೇ ರೀತಿಯಲ್ಲಿ ಈ ಖಾನ್ಕಾಗಳಿಗೆ ದರ್ಗಾಗಳಿಗೆ ಸಜ್ಜಾದ ನಶೀನ್ ಅಂತ ಇರ್ತಾರೆ ಈ ಸಜ್ಜಾದ ನಶೀನೇ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅವರು ಇಲ್ಲಿ ಒಂದು ಆಫಿಡವಿಟ್ ಕಲಿಸಿದ್ದಾರೆ ಅದು ಒಂದು ನಮಗೆ ವಿರೋಧ ಇದೆ ನಂತರ ಇವಾಗ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲಿ ನಾವು ಆಲ್ಟರ್ನೇಟ್ ಬೇರೆ ಏನಾದರೂ ಹುಡುಕಬೇಕಾಗತ್ತೆ ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಇವರು ಸರಿಪಡಿಸ್ಕೊಂಡಿಲ್ಲ ಅಂದರೆ ನಮ್ಮ ನಾರ್ತ್ ಕರ್ನಾಟಕ ಹಾಗೂ ಬೇರೆ ದ ಇದರಲ್ಲಿ ನಮ್ಮ ಸುನ್ನಿ ಬೆಳ್ತು ಹಾಗೂ ಬೇರೆ ನಮ್ಮ ದರ್ಗಾ ಫೇವರ್ ಇರೋರಿಗೆ ಎಲ್ಲರಿಗೂ ಕೂಡ ಅಂದರೆ ಬರೀ ಜಸ್ಟ್ ಸುನ್ನಿ ಫೀಲ್ಡ್ ಎಲ್ಲ ಮುಸಲ್ಮಾನರಿಗೆ ಇವಾಗ ನೋವು ಉಂಟಾಗಿದೆ ಯಾಕಂದರೆ ಕಾಂಗ್ರೆಸ್ ಮೇಲೆ ಭರವಸೆ ಇತ್ತು ಮತ್ತು ಬರೀ ದರ್ಗಾಕ್ಕೆ ಬರೋರು ಜಸ್ಟು ಮುಸಲ್ಮಾನರಲ್ಲ ಸೂಫಿ ಪಂಥಕ್ಕೆ ನಂಬಿಕೆ ಇಡ್ಕೋ ಇರೋರು ಹಲವು ಹಿಂದೂಗಳು ಕೂಡ ಬರ್ತಾರೆ ದರ್ಗಾಕ್ಕೆ ಇಲ್ಲಿ ನಾವು ತಾವು ನೋಡ್ಬೋದು ಹಲವು ದರ್ಗಗಳಿಗೆ ಹಿಂದೂ ಜನ ಮತ್ತು ಬೇರೆಯವರು ಎಲ್ಲರೂ ಕೂಡ ಹೋಗ್ತಾರೆ ಅವ್ರು ಎಲ್ಲರಿಗೆ ಕೂಡ ನೋವು ಉಂಟಾಗಿದೆ ಯಾಕಂದರೆ ಇಲ್ಲಿ ಒಂದು ದರ್ಗಾ ಒಳಗಡೆ ಹೋಗೋವಾಗ ಖಬ್ರಸ್ತಾನಲ್ಲಿ ಹೋಗುವ ಒಂದು ಅರ್ಚಕೆಯಿಂದ ಪೂಜೆ ಆಗುತ್ತಾ ಇದೆ ಅಂದರೆ ಒಂದು ಬೇಜಾರಾಗುತ್ತೆ ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಒಂದು ಗ್ರೌಂಡ್ ಲೆವೆಲಲ್ಲಿ ಒಂದು ಹೋರಾಟ ಮಾಡ್ತೀವಿ Voice of, voice of democracy. democracy.